ಸುರೇಶ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಆರನೇ ತರಗತಿ. ಹೇಳುತ್ತೇನೆ. ದಿನಾಲು ಜಳಕ ಮಾಡಲು ಬೇಕು. ಎರಡು ಸರಿ ಹಲ್ಲು ಉಜ್ಜಬೇಕು.
ಹಲ್ಲುಜ್ಜುವುದರಿಂದ
ಹಲ್ಲು ಉಜ್ಜೋ ಉಜ್ಜು ಉಜ್ಜು ಉಜ್ಜುವುದರಿಂದ
ಹಲ್ಲುಗಳು ಶುಭ್ರವಾಗಿರ್ತವೆ.
ಏನು?
ಹಲ್ಲುಗಳು ಶುಭ್ರವಾಗಿರ್ತವೆ.
ಹಲ್ಲುಗಳು ಶುದ್ಧವಾಗಿರುತ್ತದೆ.
ರೈಟ್.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೊಕ್ಕನಟ್ಟಿ. ಸ್ವಚ್ಛತಾ ಪಕ್ವಾಡ ಕಾರ್ಯಕ್ರಮ. ಈ ಸ್ವಚ್ಛತಾ ಪಕ್ವಾಡ ಕಾರ್ಯಕ್ರಮ ಪ್ರತಿದಿನ ಆ, ನಾವು ಯಾವ ಥರ ಸ್ವಚ್ಛವಾಗಿರ್ಬೇಕಂತೇನು ತಿಳಿಸ್ಕೊಡೋಂಥ ಕಾರ್ಯಕ್ರಮ. ನೋಡ್ರಿ, ನಾವು ದಿನ ಬೆಳಗ್ಗೆ ಆ, ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ನಿತ್ಯ ಕರ್ಮಗಳನ್ನು ಮುಗಿಸ್ಕೊಂಡು ನಾವು ಕೈಗಳನ್ನು ಏನು ಮಾಡ್ಬೇಕು? ಸ್ವಚ್ಛವಾಗಿ ತೊಳಿಬೇಕು. ಆ, ಸ್ವಚ್ಛವಾಗಿ ತೊಳೆದು ನಾವು ಬೆಳಗ್ಗೆ ಹಲ್ಲು ಉಜ್ಜಬೇಕು. ಹಲ್ಲು ಸರಿಯಾಗಿ ಉಜ್ಜಬೇಕು, ಮೇಲೆ ಮತ್ತು ಕೆಳಗಡೆ. ಆ, ನಾವು ಹಲ್ಲು ಯಾಕೆ ಉಜ್ಜಬೇಕಪ್ಪ ಅಂತಂದ್ರೆಗಿನ ನಾವು ರಾತ್ರಿ ಊಟ ಮಾಡಿದ್ದು ನಮ್ಮ ಬಾಯಲ್ಲಿ ಹಾಗೆ ಉಳಿದಿರುತ್ತೆ. ಹಂಗಾಗಿ ನಾವು ಸರಿಯಾಗಿ ಹಲ್- ಹಲ್ಲು ಉಜ್ಜೋದ್ರಿಂದ ದುರ್ವಾಸನೆಯಿಂದ ಆ, ಹೊರಬರ್ಬೋದು. ಆಮೇಲೆ ನಾವು ಆರೋಗ್ಯವಾಗಿರ್ಬೇಕಂದ್ರೆ ಪ್ರತಿನಿತ್ಯ ನಾವು ಬೆಳಗ್ಗೆ ಮತ್ತು ರಾತ್ರಿ.